ಯೂನಿವರ್ಸಿಟಿ ಟೈಮಲ್ಲಿ ನನಗೆ ಆಲೋಕ್ ಪರಿಚಯ ಆದ. ಮೊದಲು ಅವನು ಬರೀ ಕ್ಲಾಸ್ಮೇಟ್ ಆಗಿದ್ದ. ಆಗ್ತಾ ಆಗ್ತಾ ಒಳ್ಳೆ ಸ್ನೇಹಿತನಾದ. ನಮ್ಮ ಸ್ನೇಹ ತುಂಬ ಚೆನ್ನಾಗಿತ್ತು. ಗೊತ್ತೇ ಆಗಲಿಲ್ಲ ಸ್ನೇಹ ಹೇಗೆ ಪ್ರೀತಿಲಿ ಬದಲಾಗಿತ್ತು ಅಂತ. ಆಲೋಕ್ ಸ್ವಲ್ಪ ಗಂಭೀರತನದಿಂದ ಕೂಡಿದವನಾಗಿದ್ದ. ಆದರೆ ನನ್ನ ಜೊತೆ ಅವನು ಖುಷಿಯಿಂದ ಇರ್ತಾ ಇದ್ದ. ನನ್ನ ಮುಂದಿನ ಕನಸುಗಳೆಲ್ಲ ಅವನ ಜೊತೆಗೆ ನೆನೆದುಕೊಂಡಿದ್ದೆ. ಒಂದು ಓದು ಕಂಪ್ಲೀಟ್ ಆಗೋಕ್ಕೂ ಮುಂಚೆನೇ ಆಲೋಕ್ ನನ್ನ ಸಂಬಂಧ ಅಮ್ಮನ ಹತ್ರ ಕೇಳಿಬಿಟ್ಟಿದ್ದ. ನನ್ನ ಅಮ್ಮ ಅಪ್ಪನಿಗೂ ಈ ಸಂಬಂಧದಿಂದ ತುಂಬ ಖುಷಿಯಾಗಿತ್ತು. ಆದರೆ ನನ್ನ ಅತ್ತಿಗೆ ಇಷ್ಟ ಆಗಿರಲಿಲ್ಲ. ಅವ್ರು ಬಯಸ್ತಾ ಇದ್ರು ನನ್ನ ಸಂಬಂಧ ಅವರ ತಮ್ಮನ ಜೊತೆ ಆಗಲಿ ಅಂತ. ಆದರೆ ನನ್ನ ಅಣ್ಣ ಮತ್ತು ಅಮ್ಮ ಅಪ್ಪ ನನ್ನ ಜೊತೆ ನನ್ನ ಭಾವನನ್ನು ಅರ್ಥ ಮಾಡಿಕೊಂಡು ನನ್ನ ಜೊತೆಗಿದ್ದರು. ಹಾಗೆ ನಾನು ಆಲೋಕ್ ಜೊತೆಗಾದ್ವಿ. ನಮ್ಮ ಮದುವೆ ತುಂಬ ಸಾಧಾರಣವಾಗಿ ಆಗಿತ್ತು. ಆದರೆ ಆಲೋಕ್ ನನ್ನ ತುಂಬ ಪ್ರೀತಿ ಮಾಡ್ತಾ ಇದ್ದ. ತುಂಬ ಚೆನ್ನಾಗಿ ಕೂಡ ನೋಡ್ಕೋತಿದ್ದ. ನನ್ನ ಚಿಕ್ಕ ಚಿಕ್ಕ ಆಸೆಗಳನ್ನು ತೀರಿಸಲು ನೋಡ್ತಾ ಇದ್ದ. ಮದುವೆ ಆದ ಸ್ವಲ್ಪ ದಿನದಲ್ಲೇ ದೇವರ ಆಶೀರ್ವಾದದಿಂದ ನಾನು ಗರ್ಭಿಣಿಯಾದೆ. ಇದರಿಂದ ಆಲೋಕ್ ತುಂಬ ಸಂತೋಷದಿಂದ ಇದ್ದ. ಅವನು ಯಾವಾಗಲೂ ನನಗೆ ಹುಷಾರಿಗಿರು, ಎಚ್ಚರಿಕೆಯಿಂದ ಇರು ಅಂತ ಹೇಳ್ತಾ ಇದ್ದ. ಕೆಲಸದಿಂದ ಬಂದ ಕೂಡಲೇ ನನ್ನ ಹಿಂದೆಯೇ ಇರ್ತಾ ಇದ್ದ. ಹೇಗೆ ಅಂದರೆ ನಾನು ಒಂದು ಖಜಾನೆ ಇರೋ ಹಾಗೆ. ನಮಗೆ ಒಂದು ಗಂಡು ಮಗು ಆಯಿತು. ಇದರಿಂದ ನಮ್ಮ ಜೀವನದಲ್ಲಿ ಸಂತೋಷ ದುಪ್ಪಟ್ಟಾಗಿತ್ತು. ನಮಗೆ ಇನ್ನೂ ಎರಡು ಹೆಣ್ಮಕ್ಳಾಗಿದ್ವು. ನಾವು ಇದು ನಮ್ಮ ತುಂಬ ಪರಿವಾರ ಅಂದ್ಕೊಂಡಿದ್ವಿ. ನಮ್ಮ ಮನೆಯಲ್ಲಿ ಎಲ್ಲ ಖುಷಿ ಇತ್ತು. ಆದರೆ ಆಲೋಕ್ಗೆ ಅವರ ಮಕ್ಕಳಿಗೆ ಎಲ್ಲ ಮಾಡಬೇಕು ಅನ್ನೋದಿತ್ತು. ಅವರಿಗೆ ಅವರದೇ ಆದ ಒಂದು ವ್ಯವಹಾರ ಮಾಡಬೇಕು ಅನ್ನೋದು, ಹೆಚ್ಚಿಸಬೇಕು ಅದನ್ನು ಅನ್ನೋದಿತ್ತು. ಅದೇ ಆಸೆ ಅವರನ್ನು ಸಿಂಗಾಪುರ್ ಹೋಗೋ ಹಾಗೆ ಮಾಡಿತ್ತು. ಅವರು ಸಿಂಗಾಪುರಿಗೆ ಹೋಗುವಾಗ ನಾನು ತುಂಬ ದುಃಖದಲ್ಲಿದ್ದೆ. ಆಗ ಆಲೋಕ್ ಸ್ವಲ್ಪ ದಿನ ಎಲ್ಲ ಸರಿಯಾಗುತ್ತೆ, ನಾವು ತುಂಬ ಚೆನ್ನಾಗಿ ಜೀವನ ಮಾಡ್ಬೋದು, ಮಕ್ಕಳಿಗೆ ಎಲ್ಲ ಸೌಲಭ್ಯ ಮಾಡಿಕೊಡಬಹುದು ಅಂತ ಹೇಳಿ ಹೋದರು. ನಾನು ಮಕ್ಕಳ ಭವಿಷ್ಯ ಉತ್ತಮ ಆಗುತ್ತೆ ಅಂತ ನಾನು ಸಮಜಾಯಿಸಿದೆ. ಆಲೋಕ್ ಸಿಂಗಾಪುರ್ನಲ್ಲಿದ್ದು ಆಗಾಗ ಅದು ಇದು ಕೊಟ್ಟು ಕಳಿಸೋದು, ಖರ್ಚಿಗೆ ಹಣ, ಮಕ್ಕಳಿಗೆ ಬೇಕಾದ ವಸ್ತು ಎಲ್ಲವನ್ನು ಕೊಟ್ಟು ಕಳಿಸ್ತಾ ಇದ್ರು. ಮತ್ತು ದಿನದಲ್ಲಿ ರಾತ್ರಿ ಹೊತ್ತು ಆಲೋಕ್ ಫೋನ್ ಮಾಡಿ ಗಂಟೆಗಟ್ಟಲೆ ಮಾತಾಡ್ತಾಯಿದ್ರು ನನ್ನ ಜೊತೆ ಮತ್ತು ಮಕ್ಕಳ ಜೊತೆ. ಮತ್ತು ಹೇಳ್ತಾಯಿದ್ರು, ಸ್ವಲ್ಪ ದಿನ ನಾವು ಇಲ್ಲೇ ಶಿಫ್ಟ್ ಆಗಿಬಿಡೋಣ, ಒಂದು ಒಳ್ಳೆ ಮನೆ ವ್ಯವಹಾರ, ಮಕ್ಕಳಿಗೆ ಉತ್ತಮ ಭವಿಷ್ಯ ಕಟ್ಟಿಕೊಳ್ಳೋಣ ಅಂತ ಹೇಳ್ತಾಯಿದ್ರು. ಹೀಗೆ ಅವರಿಲ್ಲದೆ ನಾನು ಮಕ್ಕಳನ್ನು ನೋಡಿಕೊಂಡು ಮನೆ ನಿಭಾಯಿಸ್ತಾ ಹೋಗ್ತಾ ಇದ್ದೆ. ಒಂದಿನ ಮಕ್ಕಳಿಗೆ ಊಟ ಕೊಟ್ಟು ಮಲಗಿಸುವ ಅಂತ ರೂಮಿಗೆ ಹೋಗ್ತಾ ಇದ್ದೆ. ಆಗ ಫೋನ್ ರಿಂಗ್ ಆಗಿತ್ತು. ನೋಡಿದಾಗ ಅದು ಆಲೋಕ್ ಆಗಿದ್ದ. ಅದು ಈ ಸಮಯದಲ್ಲಿ ಏನಾದರೂ ಸಂತೋಷದ ಮಾತು ಹೇಳೋದಕ್ಕಿರ್ಬೋದಾ ಅಂತ ಖುಷಿಯಿಂದ ಫೋನ್ ಎತ್ತಿದೆ. ಆಗ ಹಲೋ ಅಂದೆ. ಆ ಕಡೆಯಿಂದ ಆಲೋಕ್ ಆಗಿರಲಿಲ್ಲ, ಬದಲು ಬೇರೆಯವರ ಸೌಂಡಾಗಿತ್ತು. ನಾನು ಒಂದು ನಿಮಿಷಕ್ಕೆ ಸ್ತಬ್ಧರಾದೆ. ಕೇಳಿದೆ ಯಾರು ಅಂತ. ಆಗ ನೀವು ಪ್ರಿಯ ತಾನೇ ಅಂತ ಕೇಳಿದರು. ನಾನು ಹಾಂ ಅಂದೆ. ಆಗ ಅದು ಆಲೋಕ್ ಸಾಹೇಬರು ಅವ್ರ ಆಕ್ಸಿಡೆಂಟ್ ಆಗಿ ಚಿಕಿತ್ಸೆ ಫಲಕಾರಿಯಾಗದೆ ಸತ್ತು ಹೋದ್ರಂತ ಹೇಳಿದಾಗ ನಾನು ದಿಗ್ಭ್ರಮೆಗೊಂಡೆ.
ಕೊನೆಗೆ ಏನಾಯಿತು, ಎಲ್ಲಿ, ಹೇಗೆ ಅನ್ನೋ ನೂರಾರು ಪ್ರಶ್ನೆ. ಆದರೆ ಆ ಕಡೆಯಿಂದ ನಿಶಬ್ದ. ಕೊನೆಗೆ ನಾನು ಅತ್ತೆ ಬಂದು ಕೇಳಿದಾಗ ಒಂದೇ ಮಾತು, ಅತ್ತೆಮ್ಮ ಆಲೋಕ್ ಇನ್ನಿಲ್ಲ ಅಷ್ಟು ಹೇಳಿದೆ. ನಾನು ಅಲ್ಲೇ ಬಿದ್ದು ಹೋದೆ. ಎಚ್ಚರ ಆದಾಗ ಮನೆ ತುಂಬ ಜನ ಇದ್ದರು. ಎಲ್ಲರೂ ನನ್ನ ಹತ್ರ ಬಂದು ಸಹಾನುಭೂತಿ ತೋರಿಸ್ತಾಯಿದ್ರು. ಆದರೆ ನನಗೆ ಯಾರ ಮಾತು ತಲೆಗೆ ಹೋಗ್ತಾ ಇರಲಿಲ್ಲ. 2 ದಿನ ಆದಮೇಲೆ ಆಲೋಕ್ ಅವರ ಶವ ಬಂತು. ನನ್ನ ಅಣ್ಣ ಮತ್ತು ಅಪ್ಪ ಎಲ್ಲರೂ ಹೋಗಿ ಶವ ತಂದರು. ಆಗ ನಾನು ಓಡಿ ಹೋದೆ. ಶವವನ್ನು ನೋಡಿ ಆಲೋಕ್ ಆಲೋಕ್ ಅಂತ ಕಿರುಚಾಡಿದೆ. ಎಲ್ಲರೂ ನನ್ನ ಅಲ್ಲಿಂದ ಎದ್ದೇಳಿಸಲು ಸಮಾಧಾನ ಮಾಡಲು ನೋಡ್ತಾಯಿದ್ರು. ಕೊನೆಗೆ ಮುಖದ ಮೇಲಿದ್ದ ಬಟ್ಟೆಯನ್ನು ಎತ್ತಿ ನೋಡಿದೆ. ನೋಡಿದಾಗ ಹಾಗೆ ನೋಡಿ ಆಲೋಕ್ ಅಂತಲೇ ಅನ್ನಿಸ್ತಾ ಇರಲಿಲ್ಲ, ಬದಲು ಬೇರೆಯವರ ಹಾಗೆ ಕಾಣಿಸ್ತಾ ಇದ್ರು. ಮುಖದಲ್ಲಿ ತುಂಬ ಪೆಟ್ಟಾಗಿತ್ತು, ಹಾಗಾಗಿ ಗೋಚರನೇ ಆಗ್ತಾ ಇರಲಿಲ್ಲ. ಹಾಗೆ ಅಂತ್ಯ ಸಂಸ್ಕಾರ ಆಯಿತು. ನಾನು ಮುರಿದೇ ಹೋಗಿದ್ದೆ. ಆದರೆ ನಾವು ಮಕ್ಕಳಿಗೋಸ್ಕರನಾದರೂ ಬದುಕಬೇಕು ಅಂತ ನನ್ನ ನಾನು ಸಮಾಧಾನ ಪಡಿಸಿಕೊಂಡೆ. ಸ್ವಲ್ಪ ದಿನ ಕಳೆದಿತ್ತು. ಅತ್ತೆ ಮನೆಯಲ್ಲಿ ನನ್ನ ಇಷ್ಟು ದಿನ ಸಂತಾಪ ತೋರಿಸ್ತಾ ಇದ್ರು, ಆದರೆ ಈಗ ಬೇರೆಯೇ ಆಗಿತ್ತು. ಒಂದಿನ ನಾನು ಮಕ್ಕಳಿಗೆ ಊಟ ತಿನ್ನಿಸ್ತಾ ಇದ್ದೆ. ಆಗ ಅತ್ತೆ ಬಂದರು. ಮೆದು ಸ್ವರದಲ್ಲಿ ಹೇಳಿದರು, ನೀನು ಈ ಮನೆಗೆ ನನ್ನ ಮಗನ ಜೊತೆಗೆ ಮದುವೆ ಆಗಿ ಬಂದಿರಲಿಲ್ಲ ಅಂದಿದ್ರೆ, ನೀನು ನನ್ನ ಮಗನ ಜೀವನದಲ್ಲಿ ಪ್ರವೇಶಿಸುತ್ತಿರಲಿಲ್ಲ ಅಂದರೆ ನನ್ನ ಮಗ ಇವತ್ತು ಜೀವಂತ ಆಗಿರ್ತಿದ್ದ. ನಿನ್ನ ಈ ದರಿದ್ರದಿಂದ ಅಶುಭದಿಂದ ಎಲ್ಲ ನಾಶ ಮಾಡಿಬಿಡ್ತು. ತುಂಬ ತುಂಬ ಅಂದರೆ ತುಂಬ ಆಶ್ಚರ್ಯದಿಂದ ಅವರನ್ನು ನೋಡಿದೆ. ತುಂಬ ನೋವಾಯಿತು. ಮನಸ್ಸು ಅನ್ನಿಸ್ತು ತಿರುಗಿಸಿ ಹೇಳ ಅಂತ. ಜೀವನ ಮರಣ ಎಲ್ಲ ದೇವರ ಕೈಯಲ್ಲಿರೋದು ಅಂತ ನಾನು ಸುಮ್ಮನೆ ಆಗಿಬಿಟ್ಟೆ. ಮಕ್ಕಳಿಗೆ ಊಟ ಕೊಡ್ತಾ ಇದ್ದೆ. ಒಂದಿನ ಅತ್ತೆ ಮಿತಿ ಮೀರೇ ಬಿಟ್ಟರು. ನಾನು ಪಾತ್ರೆ ತೊಳಿತಾ ಇದ್ದೆ. ಆಗ ಅತ್ತೆ ಬಂದು ನನ್ನ ಕೈಯಿಂದ ಪಾತ್ರೆ ಇಸ್ಕೊಂಡು, ನೋಡು ಹೋಗು, ಬಟ್ಟೆ ಎಲ್ಲ ಪ್ಯಾಕ್ ಮಾಡಿ ಮನೆ ಬಿಟ್ಟು ಹೊರಟೋಗು ಅಂತ. ಆಗ ಅತ್ತೆಮ್ಮ, ನಾನು ಎಲ್ಲಿ ಅಂತ ಹೋಗಲಿ ಈ ಮಕ್ಕಳನ್ನ ಕರ್ಕೊಂಡು? ಆಗ ಎಲ್ಲಿಗೆ ಬೇಕಾದರೂ ಹೋಗು, ಆದರೆ ಇಲ್ಲಿ ಇರಬೇಡ ಅದು ಜೋರಾಗಿ ಹೇಳಿದರು. ಆಗಲೇ ಅಕ್ಕಪಕ್ಕದ ಜನರು ಬಂದರು, ರಾದಂತ ಮಾಡಿಬಿಟ್ರು. ಅವರಲ್ಲೇ ಒಬ್ಬರು ಹೇಳಿದರು, ಇವಳಂತೂ ಈ ಮನೆಗೆ ದುರಾದೃಷ್ಟದವಳು, ಮೊದಲು ಮಾವ, ಅವಳು ಬಂದ ತಕ್ಷಣ ಮೂಲೆಗೆ ಆಗಿಬಿಟ್ರು, ಗಂಡ ಸತ್ತು ಹೋದ. ನಾನು ಸುಮ್ಮನೆ ಕೇಳುತ್ತಾ ಇದ್ದೆ. ಕಣ್ಣಿನಲ್ಲಿ ನೀರು ಹೋಗ್ತಾ ಇತ್ತು. ನನ್ನ ಮೂರು ಮಕ್ಕಳು ನನ್ನ ಹತ್ರ ಬಂದರು. ಮೊದಲ ಮಗ, ಅಮ್ಮ ನಮ್ಮನ್ನು ಎಲ್ಲಿಗೆ ಅಂತ ಕರ್ಕೊಂಡು ಹೋಗ್ತೀಯಾ ಅಂತ ಕೇಳ್ದ. ಆಗ ದೇವರು ಎಲ್ಲಿಗೆ ಕರೆಸುತ್ತಾನೆ ಅಲ್ಲಿಗೆ ಹೋಗೋಣ ಅಂತ ಹೇಳಿದೆ. ಹೋಗುವಾಗ ಒಬ್ಬ ಮುದುಕಿ ನನ್ನ ಹತ್ರ ಬಂದು, ಮಗಳೇ ಧೈರ್ಯ ಮಡಗು, ದೇವರು ದೊಡ್ಡವನು. ಕಣ್ಣೀರಿನ ಕಣ್ಣಿನಿಂದ ಅವರನ್ನು ನೋಡಿದೆ. ಮಕ್ಕಳನ್ನು ಕರ್ಕೊಂಡು ಗಲ್ಲಿಯಲ್ಲಿ ನಡ್ಕೊಂಡು ಬಂದೆ. ಸ್ವಲ್ಪ ದೂರದಲ್ಲಿ ನನ್ನ ಅಣ್ಣನ ಮನೆ ಇತ್ತು. ಕೈಯಲ್ಲಿ ಕಾಸಿಲ್ಲ. ಮಕ್ಕಳನ್ನು ಕರ್ಕೊಂಡು ನಡ್ಕೊಂಡೇ ಕರ್ಕೊಂಡು ಹೋದೆ. ಅಲ್ಲಿ ಗೇಟ್ ಹಾಕಿತ್ತು. ಅಲ್ಲಿ ಬೆಲ್ ಮಾಡಿದಾಗ ವಾಚ್ಮ್ಯಾನ್ ತೆಗೆದು ನನಗೆ ಗೊತ್ತಿತ್ತು. ಗೊತ್ತಿರೋ ನನ್ನ ನೋಡಿ ಸ್ವಲ್ಪ ನಗು ಕೂಡ ಇರಲಿಲ್ಲ ಮುಖದಲ್ಲಿ. ಏನು ಬೇಕು ಅಂತ ಕೇಳ್ದ. ಆಗ ಸ್ವಲ್ಪ ಅಣ್ಣನ ನೋಡಬೇಕಿತ್ತು, ಅಣ್ಣನ ಜೊತೆ ಮಾತಾಡಬೇಕಿತ್ತು, ಸ್ವಲ್ಪ ಅಣ್ಣನನ್ನು ಕರೀರಿ ಅಂತ ಹೇಳಿದೆ. ಆದರೆ ಅವನು ಒಳಗಡೆ ಬನ್ನಿ ಅಂತ ಹೇಳಲೂ ಇಲ್ಲ.
ನನ್ನ ಮಕ್ಕಳನ್ನ ಅಲ್ಲೇ ಕೂರಿಸಿ ಕಾಯ್ತಾ ಕೂತಿದ್ದೆ. ಕೊನೆಗೆ ವಾಚ್ಮ್ಯಾನ್ ಸ್ವಲ್ಪ ಹೊತ್ತಿನ ಬಳಿಕ ಬಂದ. ನನ್ನ ಅಣ್ಣ ಎಲ್ಲಿ ಅಂದೆ. ಆಗ ಅದು ಸಾಹೇಬರಿಗೆ ತುಂಬ ಹುಷಾರಿಲ್ಲ, ಅವರು ಮಲಗಿದ್ದಾರೆ, ಮೇಡಮ್ ಹೇಳಿದ್ದಾರೆ ಹೋಗೋದಕ್ಕೆ ಹೇಳು ಅಂತ. ಆಗ ಇಲ್ಲ, ನಾನು ತುಂಬ ಕಷ್ಟದಲ್ಲಿದ್ದೀನಿ, ನೀವು ಒಂದು ಸಲ ಕರೀರಿ, ನಾನು ಬಂದಿದ್ದೀನ ಅಂತ ಹೇಳಿದ್ರು ಅವರು ಓಡಿ ಬರ್ತಾರೆ ಅಂದೆ. ಅವ್ರು ಕೇಳಲೇ ಇಲ್ಲ. ಕೊನೆಗೆ ಜೋರಾಗಿ ಕಿರುಚಾಡಲು ಸ್ಟಾರ್ಟ್ ಮಾಡಿದೆ. ಆಗ ಅತ್ತಿಗೆ ಓಡಿ ಬಂದರು. ಅದು ಹೊರಗಡೆ ಬಂದು ಗೇಟ್ ಹಾಕ್ಕೊಂಡ್ರು. ಹೇಳಿದ್ರು, ಅಯ್ಯೋ ಕೂಗಾಡೋದು ನಿಲ್ಲಿಸು, ನೋಡು ಇಲ್ಲಿಂದ ಏನು ತಮಾಷೆ ಇಲ್ಲದೆ ಹೊಟ್ಟೋಗು, ಇಲ್ಲಾಂದರೆ ವಾಚ್ಮ್ಯಾನ್ಗೆ ಹೇಳಿದ್ರೆ ತನ್ನಾಗೆ ಕರ್ಕೊಂಡು ಹೋಗ್ತಾರೆ. ಆಗ ಅತ್ತಿಗೆ ನನ್ನ ಜೊತೆ ಹೀಗೆ ಮಾಡಬೇಡಿ ನೋಡಿ, ಈ ಮಕ್ಕಳು ಮುಖನಾದರೂ ನೋಡಿ, ನಾನು ಮನೆ ಕೆಲಸದವಳ ಥರ ಕೆಲಸ ಮಾಡ್ಕೊಂಡು ಇದ್ಬಿಡ್ತೀನಿ, ಒಂದು ಹೊತ್ತು ಊಟ, ಇರಲು ಆಶ್ರಯ ಕೊಟ್ಟರೆ ಸಾಕು, ಬೇರೆ ಏನು ಬೇಡ ನನಗೆ. ಆಗ ನೋಡು, ಮೊದಲೇ ಇಬ್ಬರು ಮುದಿಯರು ನನ್ನ ಮೇಲೆ ಇದ್ದಾರೆ, ಇನ್ನು ನೀನು ನಾ ಅವರೇ ಯಾವಾಗ ಗೊಟ್ಟಕ್ಕಂತಾರೆ ಅಂತ ಕಾಯ್ತಾ ಇದ್ದೀನಿ. ಹಾಗೆ ನೋಡು, ಅವತ್ತು ನೀವು ಎಲ್ಲರೂ ಸೇರಿ ನನ್ನ ತಮ್ಮನನ್ನು ರಿಜೆಕ್ಟ್ ಮಾಡಿದ್ರಿ, ಈಗ ನಾನೇ ಬೇಕಾ ನಿಮಗೆ? ನೋಡು, ಸಮಾಧಾನವಾಗಿ ಹೇಳ್ತಾ ಇದ್ದೀನಿ, ಇಲ್ಲಿಂದ ಹೊರಟೋಗು, ಮತ್ತು ಈ ದರಿದ್ರ ಮುಖ ತಗೊಂಡು ಇಲ್ಲಿಗೆ ವಾಪಸ್ ಬರೋ ಯೋಚನೆ ಕೂಡ ಮನಸ್ಸಲ್ಲಿ ಮಾಡಬೇಡ, ಇನ್ನು ಮುಂದೆ ಇಲ್ಲಿ ಕಾಣಿಸ್ಕೋ ಕೂಡ ಬೇಡ ಅಂತ ಗೇಟ್ನಲ್ಲೇ ಹೋಗಲು ಹೇಳಿದ್ರು. ಆಗ ನಾನು ಅಳುತ್ತಾ ನಿಂತಿದ್ದೆ. ಅಮ್ಮ ಯಾರದು ಗೇಟ್ ಹತ್ರ ಅಂತ ಕೇಳಿದ್ರು. ಆಗ ಅತ್ತಿಗೆ ಬೇಗ ಒಳಗೆ ಹೋಗಿ ಗೇಟ್ ಹಾಕ್ಕೊಂಡು ಯಾರೂ ಇಲ್ಲದೆ ಭಿಕ್ಷೆ ಬೇಡೋಳು, ಇನ್ನು ಒಳಗೆ ಬಂದರೆ ಅಶುದ್ಧ ಆಗುತ್ತೆ ಅಷ್ಟೇ, ಅದಕ್ಕೆ ಹೊರಗಿನಿಂದಲೇ ಕಳಿಸಿದೆ. ನಾನು ಅಮ್ಮನ ಸೌಂಡ್ ಕೇಳಿದ್ದೆ, ಅಮ್ಮ ಅಮ್ಮ ಅಂತ ಕಿರುಚಾಡಿದೆ. ಆಗ ಅತ್ತಿಗೆ ವಾಚ್ಮ್ಯಾನನ್ನು ಕಳಿಸಿ ನನ್ನ ದೂರ ಕರ್ಕೊಂಡು ಹೋಗಲು ಹೇಳಿದರು. ಕೊನೆಗೆ ನನ್ನ ಮಕ್ಕಳನ್ನು ಹಿಡ್ಕೊಂಡು ನನಗೆ ಗೊತ್ತಿಲ್ಲದ ಜಾಗಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೆ. ಪಾಪ ಮಕ್ಕಳು ನಡೆದು ನಡೆದು ತುಂಬ ಸುಸ್ತಾಗ್ಬಿಟ್ಟಿದ್ರು. ಕೊನೆಗೆ ಅಲ್ಲೇ ಇರೋ ದೇವಸ್ಥಾನಕ್ಕೆ ಕರ್ಕೊಂಡೋಗಿ ಅವರಿಗೆ ಪ್ರಸಾದ ತಿನ್ನಿಸಿದೆ. ಅಲ್ಲೇ ಸ್ವಲ್ಪ ಹೊತ್ತು ಇರೋಣ ಅಂತ ಇದ್ದೆ. ಸಂಜೆ ಹೊತ್ತು ಆಗಿತ್ತು. ಕೊನೆಗೆ ಅಲ್ಲಿಯ ಪೂಜಾರಿ ಬಂದು, ನೋಡಮ್ಮ ದೇವಸ್ಥಾನ ಬಂದ್ ಮಾಡಬೇಕು, ಹೋಗು ಅಲ್ಲಿಂದ ಅಂತ ಓಡಿಸಿದರು. ಕೊನೆಗೆ ಸಂಜೆ ಹೊತ್ತಲ್ಲಿ ಹೋಗ್ತಾ ಇದ್ದೆ. ಅಲ್ಲೇ ಫುಟ್ಪಾತಲ್ಲಿ ತುಂಬ ಜನ ಮಲಗಿದ್ದನ್ನು ಕಂಡೆ. ನಾವು ಅಲ್ಲೇ ಮಲ್ಕೊಳ್ಳೋಣ ಅಂತ ನನ್ನ ಸೀರೆನ ಕೆಳಗೆ ಹಾಸಿ ಮಕ್ಕಳನ್ನು ಮಲಗಿಸಿದೆ. ನಾನು ಮಕ್ಕಳನ್ನು ಕಾಯುತ್ತಾ ಅಲ್ಲ ಕೂತಿದ್ದೆ. ಮನದಲ್ಲಿ ತುಂಬ ದುಃಖ, ನೋವು, ಕಣ್ಣಲ್ಲಿ ಒಂದು ಚೂರ ನಿದ್ದೆ ಅನ್ನೋ ಮಾತೇ ಇರಲಿಲ್ಲ. ಆದರೆ ಸ್ವಲ್ಪ ಹೊತ್ತಿನ ಬಳಿಕ ಪೊಲೀಸ್ ಗಾಡಿ ಬಂದು ಇಲ್ಲಿ ಮಲಗೋ ಜಾಗ ಅಲ್ಲ, ಸುಮ್ಮನೆ ಎದ್ದು ಹೋಗಿ ಅಂತ ಓಡಿಸಿದರು. ಪಾಪ ಮಕ್ಕಳನ್ನು ಆ ನಿದ್ದೆಯಲ್ಲೇ ಎದ್ದೊಳಿಸಿ ಕರ್ಕೊಂಡು ಹೋದೆ. ನನ್ನ ಈ ಪರದಾಟ ಹಾಗೇ ಇತ್ತು. ಕೊನೆಗೆ ಬೆಳಿಗ್ಗೆ ಆಯಿತು. ಅಲ್ಲೇ ಹೊರಗಡೆ ಕೂತು ಭಿಕ್ಷೆ ಬೇಡ್ತಾ ಇದ್ದೆ. ಹಗಲು ಇಡೀ ಭಿಕ್ಷೆ ಬೇಡೋದನ್ನು ಅಲ್ಲಿಯ ಪೂಜಾರಿ ಗಮನಿಸಿ, ನೀನು ರಾತ್ರಿ ಇಲ್ಲೇ ಉಳ್ಕೊ ಅಂತ ಹೇಳಿದ್ರು ದೇವಸ್ಥಾನದಲ್ಲಿ. ಹಾಗೆ ಹಗಲು ಮಕ್ಕಳಿಗೋಸ್ಕರ ಭಿಕ್ಷೆ ಬೇಡಿ ಅವರಿಗೆ ತಿನ್ನಿಸಿ ರಾತ್ರಿ ಅಲ್ಲೇ ಮಲ್ಕೋತಿದ್ದೆ. ಮಕ್ಕಳನ್ನು ಬಿಟ್ಟು ಬೇರೆ ಎಲ್ಲೂ ಕೆಲಸಕ್ಕೂ ಹೋಗೋದಕ್ಕೂ ಆಗ್ತಾ ಇರಲಿಲ್ಲ. ಮಕ್ಕಳು ತುಂಬ ಚಿಕ್ಕವರಾಗಿದ್ದರು. ಒಂದಿನ ಭಿಕ್ಷೆಯನ್ನು ಬೇಡ್ತಾ ಇದ್ದೆ. ದೇವಸ್ಥಾನದ ಮುಂದೆ ಒಂದು ದೊಡ್ಡ ಕಾರು ಬಂದು ನಿಲ್ಲಿತ್ತು. ನಾನು ಅವ್ರ ಹತ್ರ ಭಿಕ್ಷೆ ಬೇಡಿದ್ರೆ ಸ್ವಲ್ಪ ದೊಡ್ಡ ಮೊತ್ತ ಸಿಗ್ಬೋದು ಅಂತ ತುಂಬ ಅಂದ್ಕೊಂಡೆ. ಸೂಟ್ ಬೂಟ್ ಹಾಕ್ಕೊಂಡಿದ್ರು. ಅವರು ಬರೋವರೆಗೆ ಕಾದೆ. ಹತ್ತಿರ ಬಂದಾಗ ಅವರನ್ನು ನೋಡಿ ಮೂರ್ಛೆ ಹೋಗಿದ್ದೆ. ಏಕೆಂದರೆ ಅದು ಬೇರೆ ಯಾರೂ ಅಲ್ಲ, ಅದು ಆಲೋಕ್ ಆಗಿದ್ದ. ನನ್ನ ಆಲೋಕ್. ನಾನು ಓಡಿ ಹೋದೆ, ಅಪ್ಪಿಕೊಂಡೆ. ಆಲೋಕ್, ಆಲೋಕ್, ನೀನು ಜೀವಂತವಾಗಿದ್ದೀಯಾ? ಇಷ್ಟು ದಿನ ಎಲ್ಲಿದ್ದೆ ಆಲೋಕ್? ಹಾಗೆ ಮಕ್ಕಳು ಓಡಿ ಬಂದು ಅಪ್ಪ ಅಂತ ಅಪ್ಪಿಕೊಂಡ್ರು. ಅಪ್ಪ ಅಪ್ಪ ಅಂತ ಹೇಳ್ತಾ ಇದ್ರು. ಆದರೆ ಮುಂದೆ ಅದನ್ನು ನೋಡಿ ಆಶ್ಚರ್ಯಗೊಂಡೆ. ಆಲೋಕ್ ಒಂದು ನಿಮಿಷಕ್ಕೆ ನನ್ನ ದೂರಕ್ಕೆ ದೂಕಿದ. ಯಾರು ಆಲೋಕ್, ಯಾರು ನಿಮ್ಮಪ್ಪ ಅಂತ ಕೂಗಾಡಿದ. ಹಿಂದೆಯಿಂದ ಒಂದು ಹುಡುಗಿ ಬಂದು, ಹರಿ ಏನಾಯಿತು, ಯಾರಿದು? ಆಗ ಗೊತ್ತಿಲ್ಲ ಗೀತಾ, ನಾನು ನೋಡು, ಇಲ್ಲಿ ಎಲ್ಲರೂ ನೋಡ್ತಾ ಇದ್ದಾರೆ, ಇಲ್ಲಿ ನಾಟಕ ಆಡಬೇಡ, ನಿನಗೆ ಭಿಕ್ಷೆ ಬೇಡ್ತಾ ಇದೆಯಲ್ಲ ತೆಕೋ ಅಂತ ನೋಟನ ಮುಖಕ್ಕೆ ಎಸೆದ. ಒಳಗೆ ಹೋದರು. ನಾನು ಹಿಂದೆನೇ ಹೋದೆ. ಆಗ ನಾಳೆ ನಮ್ಮ ಮದುವೆ, ನಾನು ಸಿಂಪಲಾಗಿ ಇಲ್ಲೇ ಮದುವೆ ಮಾಡ್ಕೋಬೇಕು ಅನ್ನೋ ಆಸೆ, ನಾಳೆ ಎಲ್ಲ ತಯಾರಿ ಮಾಡಿ ಅಂತ ಹೇಳಿ ಪೂಜಾರಿ ಹತ್ರ ಹೇಳಿ ಹೋದರು. ನಾನು ಒಂದು ಕ್ಷಣ ಅಲ್ಲೇ ಬಿದ್ದೋದೆ. ದೇವ್ರ ಹತ್ರ, ದೇವ್ರೇ ನನ್ನ ಜೊತೆ ಯಾಕೆ ಶಿಕ್ಷೆ ಅಂತ ಅಳ್ತಾ ಇದ್ದೆ. ಮಾರನೇ ದಿನ ಆ ಹುಡುಗಿ, ಸ್ವಲ್ಪ ಜನರು ಮತ್ತು ಆಲೋಕ್ ಬಂದರು. ಮದುವೆ ತಯಾರಿ ತುಂಬ ಜೋರಾಗಿತ್ತು. ಆದರೆ ನಾನು ಮಾಡಿದ್ದು ಮದುವೆ ಆರಂಭ ಆಯಿತು. ಹಾರವನ್ನು ತೆಗೆದಾಗ ಆಲೋಕ್ ಕಾಲಿನ ಮೇಲೆ ಫೋಟೋ ಬೀಳ್ತು. ಅದನ್ನು ನೋಡಿದ ಆಲೋಕ್ ಒಂದು ಕ್ಷಣ ನಿಂತ. ಅದೇ ಫೋಟೋ ಆ ಹುಡುಗಿ ತೆಗೆದು ನೋಡಿದ್ಲು. ಹರಿ, ಇದೇನು, ನೀನು ನನಗೆ ದ್ರೋಹ ಮಾಡ್ತಾ ಇದೀಯಾ ಅಂತ ಕೂಗಾಡಿದ್ಲು. ನಾನು ಬಿಡದೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದ್ದೆ. ಕೊನೆಗೆ ದೇವರು ನನ್ನ ಪ್ರಾರ್ಥನೆ ಸ್ವೀಕರಿಸಿದ. ಆಲೋಕ್ಗೆ ಎಲ್ಲ ಜ್ಞಾಪಕ ಬಂದಿತ್ತು. ಅವನ ಮದುವೆ ಮಂಟಪದಿಂದ ಕೆಳಗೆ ಇಳಿದು ನೀವ್ಯಾರು ಅನ್ನೋ ಪ್ರಶ್ನೆ. ನಾನು ಹೋಗಿ ಮುಂದೆ ನಿಂತೆ. ಆಗ ಪ್ರೀತಿ ಅಂತ ಹೇಳಿ ಅಪ್ಪಿಕೊಂಡ. ಅವ್ರ ಹತ್ರ ನಾನು ಹೇಗೆ ಇಲ್ಲಿ ಹೀಗೆ ಅಂತ ಕೇಳ್ದ. ಆಗ ಅಲ್ಲಿಯ ಒಬ್ಬ ಹೆಂಗಸು ಅಳುತ್ತಾ, ನೀನು ನನ್ನ ಮಗ ಹರಿ, ಇಬ್ಬರ ನಡುವೆ ಭೀಕರ ಅಪಘಾತ ಆಯಿತು. ಆಗ ಆಕ್ಸಿಡೆಂಟ್ ಆಗಿದ್ದ ನ್ಯೂಸ್ ಸಿಕ್ಕಿತ್ತು. ಕೊನೆಗೆ ಇಬ್ಬರ ಮುಖ ತುಂಬ ಡ್ಯಾಮೇಜ್ ಆಗಿತ್ತು. ಅಲ್ಲಿ ಆಲೋಕ್ ಅನ್ನೋನು ಸತ್ತೋರೋದು, ಹರಿ ಪ್ರಾಣ ಉಳಿದಿದೆ ಅನ್ನೋದನ್ನು ಹೇಳಿದ್ರು. ಇಬ್ಬರ ಮುಖ ತುಂಬ ಗಾಯಗಳಾಗಿತ್ತು. ಮುಖದಲ್ಲಿ ಆ ಕ್ಷಣಕ್ಕೆ ಗೊತ್ತೇ ಮಾಡೋದಕ್ಕಾಗ್ತಾ ಇರಲಿಲ್ಲ. ನಾವು ಕರ್ಕೊಂಡು ಹೋದ್ವಿ, ಒಳ್ಳೆ ಟ್ರೀಟ್ಮೆಂಟ್ ಕೂಡ ಮಾಡಿಸಿದ್ವಿ. ಆಗ ಗೊತ್ತಾಯಿತು ನೀನು ಹರಿಯಲ್ಲ ಅಂತ. ಆದರೆ ನೀನು ನಮ್ಮ ಜೊತೆಗೆ ಇದ್ದು ಹಳೆದುದೆಲ್ಲ ಮರ್ತಿದ್ದೆ. ನೀನು ನಮ್ಮ ಮಗ ಹರಿ ಥರನೇ ಮನೇಲಿ ಇದ್ದೆ. ನಾವು ನಿನ್ನ ನಮ್ಮ ಮಗ ಅಂತ ಒಪ್ಕೊಂಡಿದ್ವಿ. ನನ್ನ ಮಗಳು ಗೀತಾ ಜೊತೆಗೆ ನಿನ್ನ ಮದುವೆ ಮಾಡಿಸಲು ತೀರ್ಮಾನ ಕೂಡ ಮಾಡಿದ್ವಿ. ನೀನು ದೂರ ಆಗಬಾರ್ದು ನಮ್ಮಿಂದ ಅಂತ. ಆದರೆ ದೇವರಿಗೆ ಇದು ಆಗಲಿಲ್ಲ. ಹಾಗೋ ಹೀಗೋ ನಿನ್ನ ಫ್ಯಾಮಿಲಿ ಜೊತೆ ಸೇರಿಯೇ ಬಿಟ್ಟೆ ನೀನು. ಆದರೆ ನಮಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ ನಿನಗೆ ಹೆಂಡತಿ ಮಕ್ಕಳಿದ್ದಾರೆ, ಅವರು ನೀನಿಲ್ಲದೆ ಬೀದಿ ಪಾಲಾಗಿದ್ದಾರೆ ಅಂತ. ನಮ್ಮ ಹತ್ತಿರ ಕ್ಷಮೆ ಕೇಳಿದ್ರು. ನಾವು ನಿನ್ನ ಯಾವತ್ತೂ ಮಗನ ಹಾಗೆ ನೋಡ್ತೀಯ. ನಮಗೆ ಹರಿ ಸತ್ತಿದ್ರು ನೀನು ಜೊತೆಯಲ್ಲೇ ಇದ್ದಾಗ ಆ ನೋವೇ ಆಗಲಿಲ್ಲ. ನಾವು ನಿನ್ನ ಜೊತೆ ಯಾವಾಗಲೂ ಇರ್ತೀವಿ, ನಮ್ಮನ್ನು ಯಾವತ್ತೂ ಮರಿಬೇಡ ಅಂತ ಅಳುತ್ತಾ ಹೇಳಿ ಅಲ್ಲಿಂದ ಹೊರಟೇ ಹೋದರು. ನಾನು ನನ್ನ ಮಕ್ಕಳ ಆಲೋಕ್ ಇಲ್ಲದಾಗ ಆಗಿದ್ದ ಎಲ್ಲ ವಿಷಯ ಹೇಳ್ಕೊಂಡ್ವಿ. ಆಲೋಕ್ಗೆ ನಾನಿಲ್ಲದ ನನ್ನ ಮಕ್ಕಳು ಬೀದಿ ಪಾಲಲ್ಲಿ ಅನ್ನೋದು ತುಂಬ ನೋವಾಗಿತ್ತು. ಕೊನೆಗೆ ಆಲೋಕ್ ನಮ್ಮನ್ನು ಕರ್ಕೊಂಡು ಅವನ ಮನೆಗೆ ಕರ್ಕೊಂಡು ಹೋದ. ಅಲ್ಲಿ ಅತ್ತೆ ಬಾಗಿಲು ತಗೊಂಡು ಆಲೋಕ್ನ ನೋಡಿ ಶಾಕಾಗಿ ಅಪ್ಪಿಕೊಂಡ್ರು. ಅಮ್ಮ, ನಿಮ್ಮ ಆಲೋಕ್ ಅವತ್ತೇ ಸತ್ತು ಹೋಗಿದ್ದಾನೆ, ನನ್ನ ಮಕ್ಕಳನ್ನ ಸಹ ನೋಡದೆ ಹೊರಗಡೆ ಹಾಕಿದ್ರಲ್ಲ ಅವತ್ತು.
ನಾನಿದನ್ನು ಹೇಳೋದಕ್ಕೆ ಬಂದೆ. ನಾನಿನ್ನೂ ಬದುಕಿದ್ದೀನಿ. ನನ್ನ ಹೆಂಡತಿ ಮಕ್ಕಳಿಗೆ ಇನ್ನು ನಮಗೂ ನಿಮಗೂ ಯಾವುದೇ ಸಂಬಂಧ ಇಲ್ಲ ಅಂತ ಆಲೋಕ್ ಹರಿ ಅವರ ಮನೆಗೆ ಕರ್ಕೊಂಡೋದ. ಅವ್ರ ಹತ್ರ ನಾನು ನಿಮ್ಮ ಮಗನ ಹಾಗೆ ಇಲ್ಲೇ ಇರಲ್ಲ ಕೊನೆವರೆಗೆ, ಆದರೆ ಈ ಬಾರಿ ನನ್ನ ಹೆಂಡತಿ ಮಕ್ಕಳು ಕೂಡ ಇದ್ದಾರೆ, ಇಷ್ಟ ಇಲ್ಲ ಅಂದರೆ ನಾವು ಹೊಟ್ಟೋಗ್ತೀವಿ ಅಂತ ಹೇಳ್ದ. ಆಗ ಅವರ ಕಣ್ಣಲ್ಲಿ ಕಣ್ಣೀರ ಬಾಷ್ಪ ಸುರಿತು. ಅಯ್ಯೋ ಮಗನೇ, 10 ನಿಮಿಷ ನಿನ್ನ ಬಿಟ್ಟಿರಲಾಗಲಿಲ್ಲ, ಇದು ನಿಮ್ಮ ಮನೆಯೇ, ಹೇಗೆ ಬೇಕಾದರೂ ಇರಿ, ಇದನ್ನೆಲ್ಲ ಕೇಳೋ ಮಾತೇ ಇಲ್ಲ ಅಂತ ಹೇಳಿದ್ರು. ಹಾಗೆ ಅವತ್ತಿಂದ ನಾನು ಆಲೋಕ್ ಅವರ ಅಮ್ಮನ ಜೊತೆ ಇರೋದಕ್ಕೂ ಹೆಚ್ಚು ಚೆನ್ನಾಗಿ ಹರಿ ಅವರ ಅಮ್ಮನ ಜೊತೆಗೆ ನಾನು ನನ್ನ ಮಕ್ಕಳು ತುಂಬ ಸಂತೋಷ ಇದ್ದೀವಿ. ನಾನು ಹೇಳೋದಿಷ್ಟೇ, ದೇವರಲ್ಲಿ ನಂಬಿಕೆ ಇಡಿ, ದೇವರು ಯಾವತ್ತೂ ಒಬ್ಬರನ್ನ ಮೋಸ ಮಾಡಲ್ಲ. ಈ ಸ್ಟೋರಿ ಇಷ್ಟ ಆದರೆ ಪ್ಲೀಸ್ ಚಾನಲ್ನ ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thanks for watching.